ಎಐಸಿಸಿಯ ಮಾರ್ಗದರ್ಶಿ ಸೂತ್ರಗಳ ಬಗ್ಗೆ ನಾಯಕರೆಲ್ಲ ಸೇರ್ಕೊಂಡು ಚರ್ಚೆ ನಡೆಸ್ತಾ ಇದ್ದಾರೆ. ದೆಹಲಿಯ Congress War Room ನಲ್ಲಿ ನಡೆದಿರುವಂತಹ ಸಭೆಯಲ್ಲಿ ಬಹಳ ಚರ್ಚೆಯಾಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ದೆಹಲಿಯ Congress ದೆಹಲಿಯಲ್ಲಿ Congress ಸಂಸದೀಯ ನಾಯಕ ಖರ್ಗೆ ಇದಕ್ಕೆ ಸಂಬಂಧಪಟ್ಟಂತೆ ಹೇಳಿಕೆಯನ್ನ ಕೂಡ ಕೊಟ್ಟಿದ್ದಾರೆ. ಬೂತ್ ಮಟ್ಟದಿಂದ AICC ಕೂಡ ಸಂಪರ್ಕವನ್ನ ಸಾಧಿಸುವುದು, ಪಿಸಿಸಿ ಕಮಿಟಿಗಳ ರಚನೆ, ಸಮನ್ವಯ ಸಮಿತಿಗಳ ರಚನೆ, ಶಕ್ತಿ ಯೋಜನೆ ಜೊತೆಗೆ ಲೋಕಸಭಾ ಚುನಾವಣೆ ಬಗ್ಗೆ ನಾವು ಚರ್ಚಿಸಿದ್ದೀವಿ. ಪಿಸಿಸಿ ಅಧ್ಯಕ್ಷರು ಹಾಗೆ ಉಸ್ತುವಾರಿ ಕಾರ್ಯದರ್ಶಿಗಳಿಂದ ಮಾಹಿತಿಯನ್ನು ಕೂಡ ಕಲೆ ಹಾಕಲಾಗಿದೆಯಂತೆ. ಸಮಯಕ್ಕೆ ಸರಿಯಾಗಿ ಕೆಲಸಗಳು ಆಗಬೇಕು ಅನ್ನುವಂಥ ನಿರ್ಧಾರಕ್ಕೆ ಬರಲಾಗಿದೆ. ಹೀಗಾಗಿ ಎಲ್ಲಾ ಘಟಕಗಳಿಗೆ ಟೈಮ್ ಟೇಬಲ್ ಅನ್ನ ನೀಡಲಾಗಿದೆಯಂತೆ. ದೆಹಲಿಯಲ್ಲಿ Congress ಸಂಸದೀಯ ನಾಯಕ Mallikarjun Kharge ಈ ಮಾತನ್ನ ಹೇಳಿದ್ದಾರೆ.
ಏನೇನು ಮಾಡಬೇಕು ಅದ್ರ ಮೇಲೆ ಚರ್ಚೆ ನಡೆದಿದೆ. ಬೂತ್ ಕಮಿಟಿ ಯಾವಾಗ ಮಾಡಬೇಕು, ಪಿ ಸಿ ಸಿ ಸೆಲೆಕ್ಷನ್ ಕಮಿಟಿ ಯಾವಾಗ ಮಾಡಬೇಕು, ಕೋಆರ್ಡಿನೇಷನ್ ಕಮಿಟಿ ಯಾಕೆ ಮಾಡಬೇಕು, ಇವೆಲ್ಲನೂ ಕೂಡ ಡೇಟ್ ಕೊಟ್ಟು ಅವರಿಗೆ ಹೇಳಿದ್ದಾರೆ. ಇಷ್ಟು ದಿವಸನಲ್ಲಿ January end, February end, fifteenth January, ಈ ಲೈಕ್ this time table ಕೊಟ್ಟಿದ್ದಾರೆ. ಆ ಟೈಮ್ ಟೇಬಲ್ ಕಾಪಿ ಬೇಕಾದ್ರೆ ನಾನು ಆಮೇಲೆ ನಿಮಗೆ ಕಳಿಸ್ತೀನಿ, ಡೀಟೇಲ್ ಅದರೊಳಗಿದೆ.
ಶಕ್ತಿ ಇದ್ರ ಬಗ್ಗೆನೂ ಚರ್ಚೆ ಆಗಿದೆ.
ಎಲ್ಲ ಶಕ್ತಿ booth wise, block wise, P C C ಎಲ್ಲ ನಡೆದಿದೆ. ಒನ್ ಬೈ ಒನ್ ಈಚ್ ಸ್ಟೇಟ್ದವ್ರು ಮಾತಾಡ್ತಾ ಇದ್ದಾರೆ. ಅದು ಇದೇ ರೀತಿಯಾಗಿ ಇನ್ನೊಂದು ಎರಡು ತಾಸು ನಡೀಬೋದು. ಅದೇ ಅವ್ರು ಹೇಳ್ತಿರ್ತಾರೆ, ಲೋಕಸಭೆ ಚುನಾವಣೆ ಬರೋಕ್ಕಿಂತ ಮುಂಚೆ ಏನೇನು ಮಾಡಬೇಕು ಅದ್ರ ಮೇಲೆ ಚರ್ಚೆ.